ಗುಣಮಟ್ಟದ ಜೀವನ ನಡೆಸಲು ಮನೆಯ ಅಗತ್ಯವಿದೆ. ಬಡ ಜನರನ್ನ ಗುರುತಿಸಿ ಸುಸಜ್ಜಿತವಾಗಿ ಮನೆ ಕಟ್ಟಿಸಿಕೊಡುತ್ತಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಬೀನಾ ವೈದ್ಯ ಎಜುಕೇಷನ್ ಟ್ರಸ್ಟಿನ ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಪುಷ್ಪಲತಾ ವೈದ್ಯ ಹೇಳಿದ್ದಾರೆ. ಭಟ್ಕಳ ತಾಲೂಕಿನ ಬೈಲೂರಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಅಡಿಯಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮನೆಯ ನಾಮಫಲಕ ಮೇಲಿನ ಪರದೆಯನ್ನು ಸರಿಸಿ ಮನೆ ಹಸ್ತಾಂತರ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಂಸ್ಥೆ ಅನೇಕ ಯೋಜನೆಗಳ ಮೂಲಕ ಸಮಾಜಮುಖಿ ಕೆಲಸದಲ್ಲಿ ನಿರತವಾಗಿದೆ. ಮಹಿಳೆಯರ ಸಬಲೀಕರಣ ಕಾರ್ಯದಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದು, ಇದರಿಂದಾಗಿ ಸಾವಿರಾರು ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ವೀರೇಂದ್ರ ಹೆಗ್ಗಡೆ ದಂಪತಿಗಳು ಇಂತಹ ಸಾಮಾಜಿಕ ಕಾರ್ಯಗಳ ಮೂಲಕ ಮನೆಯ ಮನಸ್ಸುಗಳನ್ನು ಕಟ್ಟುವ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಅಂದ ಹಾಗೆ ಮಾದೇವಿ ಪುಟ್ಟಪ್ಪ ಹಸ್ಲಾರ್ ಬಡ ದಂಪತಿಗಳು ತಮ್ಮ ಪುಟ್ಟ ಮಕ್ಕಳೊಂದಿಗೆ ತೆಂಗಿನಗರಿ ಛಾವಣಿಯನ್ನು ಹೊಂದಿದ ಕರೆಂಟ್ ಕಾಣದ ಮಣ್ಣಿನ ಮನೆಯಲ್ಲಿ ವಾಸ ಮಾಡುತ್ತಿದ್ದು, ಸ್ಥಳೀಯ ಸೇವಾ ಪ್ರತಿನಿಧಿಗಳು ಇದನ್ನು ಗುರುತಿಸಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸುಸಜ್ಜಿತ ಮನೆ ನಿರ್ಮಿಸಿ ಹಸ್ತಾಂತರ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಬೈಲೂರು ಪಂಚಾಯತ್ ಪಿಡಿಒ ನಾಗರಾಜ್, ಸದಸ್ಯರಾದ ಗಣಪತಿ, ಹೇಮಾವತಿ ಮೊಗೇರ್, ಒಕ್ಕೂಟದ ಅಧ್ಯಕ್ಷರಾದ ಗಂಗಾ, ಸಂಘದ ಯೋಜನಾಧಿಕಾರಿ ಲತಾ ಬಂಗೇರ್, ಸಮನ್ವಯ ಅಧಿಕಾರಿ ವಿನೋದ್ ಬಾಲಚಂದ್ರ, ಮೇಲ್ವಿಚಾರಕರಾದ ಅಶೋಕ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ಹೊನ್ನಾವರ.
ನಾಥ ಮಂಜುನಾಥನನ್ನು ಮನಸ್ಸಲ್ಲಿ ನೆನೆಯುತ್ತಾ, ಎಲ್ಲರಿಗೂ ನಮಸ್ಕರಿಸುತ್ತಾ, ಹಾಗೆ ವೀರೇಂದ್ರ ಹೆಗ್ಗಡೆ ಅವರ ದಂಪತಿಗಳನ್ನು ಆ, ನೆನೆಯುತ್ತಾ ಮತ್ತು ಅವರ ಅವರಿಗೆ ನಮಸ್ಕರಿಸುತ್ತಾ, ಯಾಕೆಂದರೆ ಇಂತಹ ಒಂದು ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಅಂಥ ದಂಪತಿಗಳಿಗೆ ಆ, ಸಮಾಜದ ಕಡೆಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಮನೆ ಮನೆ ಅನ್ನೋದು ಪ್ರತಿಯೊಬ್ಬನಿಗೂ ಒಂದು ಗುಡಿಸಲು ಇರಬೇಕು, ಅದರಲ್ಲಿ ಒಂದು ನೆಮ್ಮದಿ ನೆಮ್ಮದಿಯಿಂದ ನಾವು ಜೀವನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರ್ತದೆ. ಸೊ ಅಂತಹ ಒಂದು ಮನೆಯನ್ನ ಒಂದು ಈ ಆ, ಶ್ರೀ ಕ್ಷೇತ್ರ ಆ, ಗ್ರಾಮೀಣ ಯೋಜನೆ ಅಡಿ ಜ್ಞಾನ ವಿಕಾಸ ಕಾರ್ಯಕ್ರಮದಡಿ ಆ, ಮಾಡಿಕೊಡ್ತಾ ಇರ್ತಕ್ಕಂಥದ್ದಕ್ಕೆ ಶ್ಲಾಘನೀಯವನ್ನು ಅರ್ಪಿಸಲೇಬೇಕು. ಮುಖ್ಯವಾಗಿ ಇವತ್ತು ಆ, ಹತ್ತಾರು ಸಾವಿರ ಜನ ಹೆಣ್ಮಕ್ಳು ಈ ಯೋಜನೆಯಿಂದ ಸ್ವಾಭಿಮಾನಿಗಳಾಗಿ ಜೀವನ ಮಾಡ್ತಾ ಇದ್ದಾರೆ, ಸಬಲೀಕರಣಗೊಂಡಿದ್ದಾರೆ. ಆ, ಒಂದು ಇವರು ಎಂಥ ಸುಮಾರು ಯೋಜನೆಗಳನ್ನು ಇದೆ, ಅದ್ರ ಮುಖಾಂತರ ಆ, ಅದ್ರ ಮುಖಾಂತರ ಮಾಸಾಸನ.
ಹೌದು, ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ, ಮಾಸಾಸನ.
ಸೊ ಅದ್ರ ಮೂಲಕ ಒಂದು ಸಾವಿರಾರು ಹೆಣ್ಮಕ್ಳಿಗೆ ಒಂಥರ ದಾರಿ ದೀಪ ಆಗಿದೆ ಇಂತಹ ಒಂದು ಯೋಜನೆಗಳು. ಆ, ಮುಖ್ಯವಾಗಿ ಮನೆ ಮತ್ತೆ ಮನಸ್ಸು, ಇದು ಎರಡನ್ನು ಕಟ್ಟುವಂತಹ ಕೆಲಸವನ್ನ ಒಂದು ಗ್ರಾಮೀಣ ಅಭಿವೃದ್ಧಿ ಆ, ಸಂಸ್ಥೆ ಮಾಡ್ತಾ ಇದೆ. ಸೊ ಅಂತ ವೀರೇಂದ್ರ ದಂಪತಿಗಳು ಮಾಡ್ತಾ ಇದ್ದಾರೆ. ಸೊ ಅಂತಹ ಒಂದು ಕಾರ್ಯಕ್ಕೆ ಆ, ನಮ್ಮೆಲ್ಲರ ಕಡೆಯಿಂದನೂ ಒಂದು ಆ, ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ದಂಪತಿಗಳು ಕೂಡ ಇವತ್ತು ಇಂತಹ ಒಂದು ಆ, ಮನೆಯನ್ನ ಒಂದು ಓಪನ್ ಮಾಡಿದ್ದಾರೆ. ಎಲ್ಲರ ಒಂದು ಆಶೀರ್ವಾದ ಮತ್ತೆ ಆರೈಕೆ ಒಂದಿಗೆ ಈ ಮನೆಯಲ್ಲಿ ಅವರು ಚೆನ್ನಾಗಿರ್ಬೇಕು ಅಂತ ನಾನು ಆಶಿಸ್ತೇನೆ. Thank you.